ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. IRB ರಸ್ತೆ ಕಾಮಗಾರಿಗೆ ನಲುಗಿ ಹೋದ ಭಟ್ಕಳ ಕೋಟೇಶ್ವರದ ಕೊರಗ ಜನಾಂಗ. ಧರಾಶಾಹಿಯಾದ ಪುರಾತನ ದೇವಸ್ಥಾನದ ಗರ್ಭಗುಡಿ, ಖಾಸಗಿ ಬಹುಮಹಡಿ ಕಟ್ಟಡದ ಕಾಮಗಾರಿ ಮತ್ತು IRB ಕಂಪನಿಯ ರಸ್ತೆ ಕಾಮಗಾರಿಯ ಕಾರಣ ಅಪಾಯದ ಅಂಚನ್ನು ತಲುಪಿದ ಕೊರಗಕೇರಿಯ ಕನ್ನಡ ಶಾಲೆ. ಭಟ್ಕಳ ತಾಲೂಕಿನ ಕೋಟೇಶ್ವರ ನಗರದ ಕೊರಗರ್ಕೇರಿಯ ಮುಂಭಾಗದಲ್ಲಿನ IRB company ನಡೆಸುವ NH 66 ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಹಾಗೂ ಖಾಸಗಿ ವ್ಯಕ್ತಿಯೊಬ್ಬನ ಕಟ್ಟಡ ಕಾಮಗಾರಿಯ ಕಾರಣ ಇಲ್ಲಿನ ನಿವಾಸಿಗಳು ಹೈರಾಣಾಗಿದ್ದು, ಅತ್ತ ದರಿ ಇತ್ತ ಪುಲಿ ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗೆಯೇ ಇಲ್ಲಿನ ಕಟ್ಟಡ ಕಾಮಗಾರಿ ಹಾಗೂ IRB ಕಂಪನಿಯ ಕಾಮಗಾರಿಯ ಕಾರಣ ಕನ್ನಡ ಶಾಲೆಯೊಂದು ಅಳಿವಿನ ಅಂಚನ್ನು ತಲುಪಿದ್ದು, ಧರಾಶಾಹಿಯಾಗುವ ಎಲ್ಲ ಲಕ್ಷಣ ಕಂಡುಬರುತ್ತಿದ್ದು, ಮುಂದೆ ಭಾರಿ ಸಾವು ನೋವುಗಳು ಸಂಭವಿಸುವ ಮುನ್ಸೂಚನೆ ಕಂಡುಬರುತ್ತಿದೆ.
ಸರ್, ಸಾಧಾರಣ ಇಲ್ಲ ಅಂದ್ರೆ ಒಂದು 50-60 ವರ್ಷದಿಂದ ಇಲ್ಲೇ ನಾವು ವಾಸ ಮಾಡ್ತೀವಿ ಸರ್. ನಾವು ಕೊರಗ ಜನಾಂಗದವ್ರು ಸರ್. ಭಾರಿ ನಮ್ಗೆ ಅನ್ಯಾಯ ನಡೀತಿದೆ ಸರ್. ಗುಡ್ಡೆ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಬದಿಗೆ ಅಗದಿ ದೇವಸ್ಥಾನ ಸ್ವತಃ ನಾವು ಹೊಸ್ದಾಗಿ ಕಟ್ಟಬೇಕಂತ ಏನು ಗರ್ಭಗುಡಿ ಮಾಡಿದರು, ಅದು ಕುಸ್ತೋಯ್ತು ಸರ್. ಎಲ್ಲ ನೆಲ ಸಮಾನ ಆಗಿದೆ ಸರ್. ಮತ್ತು ನಮ್ಗೆ ಇದು ಮುನ್ಸಿಪಾಲ್ಟಿಯಿಂದ ಗೃಹಭಾಗ್ಯ ಯೋಜನೆ ಬಿಲ್ಡಿಂಗ್ ಮಾಡಿಕೊಡ್ತಂದು ಅದು ಇನ್ನೂ ಕೊಡಲಿಲ್ಲ ಸರ್. ಸುಮಾರು ಒಂದು 5 ವರ್ಷ ಏನಾಯಿತು, ಅದು ಕೊಡ್ತಾಯಿಲ್ಲ ಸರ್. ಭಾರಿ ಅನ್ಯಾಯ ನಡೀತಿದೆ. ಮತ್ತು ನಮ್ಮ ಶಾಲೆ ಹಿಂದ್ಗಡೆ ಎಲ್ಲ ಮಕ್ಕಳು ಕಲಿಲಿಕ್ಕೆ ಬಂದರೆ ಏನಾರು ನಾಳೆ ಏನಾರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಯಾರು ಜವಾಬ್ದಾರಿ ಸರ್? ಇವರೆಲ್ಲ ಸತ್ತ ನಂತರ ಬಂದು ಪರಿಹಾರ ಕೊಡೋದು ಸರ್. ಆ ರೀತಿ ಮಾಡಬಾರ್ದು ಸರ್. ನಮ್ಗೆ ಭಾರಿ ಅನ್ಯಾಯ ಆಗ್ತಿದೆ. ದಯವಿಟ್ಟು ನಿಮ್ಮ ಚಾನಲ್ ಮೂಲಕ ಆದ್ರೆ ನಮ್ಗೆ ಒಂದು ನ್ಯಾಯ ದೊರಕಂಗೆ ಮಾಡಿಕೊಡಿ ಸರ್. ಈಗ ಮೊನ್ನೆಯಿಂದ ನೀವು TV news ಕೊಟ್ಟಿದ್ದಕ್ಕೆ ಇವತ್ತು ತಹಸೀಲ್ದಾರ್ ಬಂದು ಒಂದು ಪರಿಶೀಲನೆ ಮಾಡ್ಕೊಂಡು ಹೋಗಿದ್ದಾರೆ ಸರ್. ನಾಳೆಗೆ ಏನು ನ್ಯಾಯ ದೊರಕ್ತದೆ ನಮ್ಗೆ ಗೊತ್ತಿಲ್ಲ ಸರ್. ದಯವಿಟ್ಟು ನಿಮ್ಮ ಮುಖಾಂತರ ಆದ್ರೆ ನಮ್ಗೆ ನ್ಯಾಯ ದೊರಕಂಗೆ ಮಾಡಿಕೊಡಿ ಸರ್. ಎಷ್ಟೋ ಕುಟುಂಬ, ಸಾಧಾರಣ 100-170 ಮನೆ ಏನೋ ಇದೆ ಸರ್. 700 ಜನ ಕುಟುಂಬ ಇದೆ ಸರ್ ನಮ್ದು ಇಲ್ಲಿ. ಆದರೆ ಯಾರಿಗೂ ಸರಿ ಒಂದು ಗುಂಟಿ ಜಾಗ ರೆಕಾರ್ಡ್ ಇಲ್ಲ ಸರ್. ಸಾಧಾರಣ ಬ್ರಿಟಿಷ್ ಕಾಲದಿಂದ ಇದ್ದಾರೆ ಸರ್. ಯಾರಿಗೂ ಒಂದು ಗುಂಟಿ ಜಾಗ ಇಲ್ಲ ಸರ್. ಹಳಿ ನೀವೇ ನೋಡಿದ್ರೆ ಸರ್, ಹಳೆ ಪುರಾತನ ಕಾಲದ ದೇವಸ್ಥಾನ ಕೋಟೆ ಜಟ್ಕೇಶ್ವರ ಅಂತ ಹೇಳ್ಕೊಂಡು ಅದು ಸ್ಥಳಾಂತರ ಮಾಡಲಿಕ್ಕೆ IRB ಇದ್ದವರು ಏನೋ ಸ್ವಲ್ಪ 5 ಲಕ್ಷ ರೂಪಾಯಿನ ದುಡ್ಡು ಕೊಟ್ಟಿರಿ ಸರ್. ನಾವು ಅದನ್ನ ಹಿಂದ್ಗಡೆ ಕಟ್ಟಬೇಕಂತ ಅಲ್ಲಿ ಗರ್ಭಗುಡಿ ಮಾಡಿದ್ರು ಸರ್. ಆ ಗರ್ಭಗುಡಿ ಸಮೇತ ಕುಸ್ಕೊಂಡು ಹೋಗಿದೆ ಸರ್. ಏನಿಲ್ಲ ಸರ್, ಭಾರಿ ಲುಕ್ಸಾನ್ ಆಗಿದೆ ಸರ್. ನಿಮ್ಮ ಮೂಲಕ ಆದ್ರೆ, ನಿಮ್ಮ TV channel ಮೂಲಕ ಆದ್ರೆ ನಮ್ಗೆ ಒಂದು ನ್ಯಾಯ ದೊರಕ್ಸಂಗೆ ಮಾಡಿಕೊಡಿ ಸರ್. ದಯವಿಟ್ಟು ನಿಮಗೆ ಕೆಳಗಡೆ ನಾವು ಕೊರಗ ಜನಾಂಗ, ಅದಕ್ಕೆ ಯಾರು ನಮ್ಗೆ ನ್ಯಾಯ ದೊರಕಿಸ್ತಿಲ್ಲ ಸರ್. ನಿಮ್ಮ ಮುಖಾಂತರ ಆದ್ರೆ ನಮ್ಗೆ ನ್ಯಾಯ ದೊರಕ್ಸಂಗೆ ಮಾಡಿಕೊಡಿ ಸರ್ ದಯವಿಟ್ಟು.
ಹೌದು ವೀಕ್ಷಕರೇ, ನಮ್ಮ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವ ಮಾಂಕಾಳು ವೈದ್ಯರು ಅಭಿವೃದ್ಧಿಗಾಗಿ ಹೆಚ್ಚಿನ ಒತ್ತನ್ನು ನೀಡುತ್ತಲೇ ಬರುತ್ತಿದ್ದಾರೆ. ಆದರೆ ಭಟ್ಕಳ ತಾಲೂಕಿನಲ್ಲಿ ದೇವರು ಕೊಟ್ಟರು ಪೂಜಾರಿ ಕೊಡ ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಸಚಿವರು ದೀನ ದಲಿತರು ಅಸಹಾಯಕರ ಕಷ್ಟ ನಿವಾರಣೆಗೆ ಅನೇಕ ಪ್ರಯತ್ನಗಳನ್ನು ಮಾಡುತ್ತಲೇ ಬರುತ್ತಿದ್ದಾರೆ. ಆ ಪ್ರಯತ್ನದಲ್ಲಿ ಯಶಸ್ವಿಯೂ ಕೂಡ ಆಗಿದ್ದಾರೆ. ಈ ಮಧ್ಯೆ ಕೆಲವೊಂದು ಹಿತಾಸಕ್ತಿಗಳು ತಮ್ಮ ಸ್ವಾರ್ಥ ಸಾಧನೆಗಾಗಿ ಬಡವರ ಕಣ್ಣಲ್ಲಿ ನೀರು ತರಿಸುವ ಕೆಲಸವನ್ನು ಮಾಡುತ್ತಲೇ ಬರುತ್ತಿದ್ದಾರೆ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ತಾಲೂಕಿನ ಕೋಟೇಶ್ವರ ನಗರ ಮುಂಭಾಗದಲ್ಲಿ IRB company ರಸ್ತೆ ಕಾಮಗಾರಿ ಹೆಸರಿನಲ್ಲಿ ಕೋಟೇಶ್ವರ ನಗರದ ಗುಡ್ಡ ಕೊರೆದು ಸ್ಥಳೀಯ ನಿವಾಸಿಗಳಿಗೆ ಮಾನಸಿಕ ಹಿಂಸೆಯನ್ನು ನೀಡುತ್ತಿದ್ದಾರೆ. ಇವರ ಈ ಅವೈಜ್ಞಾನಿಕ ಕಾಮಗಾರಿಯ ಕಾರಣ ಗುಡ್ಡ ಕುಸಿತವಾಗಿ ದೇವಸ್ಥಾನವೊಂದರ ಗರ್ಭಗುಡಿ ಧರಾಶಾಹಿಯಾಗಿ ಸಂಪೂರ್ಣವಾಗಿ ನಾಶವಾಗಿ ಹೋಗಿದೆ. ಅಲ್ಲದೆ ಕೋಟೇಶ್ವರ ಕನ್ನಡ ಶಾಲೆಯೊಂದು ಕುಸಿಯುವ ಅಪಾಯವನ್ನು ಕೂಡ ಹೊಂದಿದೆ. ಐಆರ್ಬಿಯ ಈ ಬಗೆಯ ಕರ್ಮಕಾಂಡ ಹೀಗಾದರೆ ಇನ್ನೊಂದು ಕಡೆ ಖಾಸಗಿ ವ್ಯಕ್ತಿಯೋರ್ವ ಈ ಕೋಟೇಶ್ವರ ನಗರಕ್ಕೆ ತಾಗಿಸಿಕೊಂಡೇ ಬಹುಮಹಡಿ ಕಟ್ಟಡವನ್ನು ಕಟ್ಟುತ್ತಿದ್ದು, ಈತ ಈಗಾಗಲೇ ಅಲ್ಲಿ ನೆಲಮಹಡಿಗಾಗಿ ಭೂಮಿಯನ್ನು ಕೊರೆದಿದ್ದು, ಈಗ ಅಕ್ಕಪಕ್ಕದ ಎತ್ತರದ ಗುಡ್ಡಗಳು ಕುಸಿಯುತ್ತಿದ್ದು, ಕೋಟೇಶ್ವರ ನಗರದ ಅಮಾಯಕ ಕೊರಗ ಜನಾಂಗವು ಭಯದಲ್ಲಿ ಬದುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜಿಲ್ಲೆಯಲ್ಲಿ IRB company ನಡೆಸುವ ಅವೈಜ್ಞಾನಿಕ ಕಾಮಗಾರಿಯ ಬಗ್ಗೆ ಈಗಾಗಲೇ ಸಚಿವ ಮಾಂಕಾಳು ವೈದ್ಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಈ ರಸ್ತೆ ಪ್ರಾಧಿಕಾರ ಮತ್ತು IRB ಕಂಪನಿಯ ನೌಕರರು, ಅಧಿಕಾರಿಗಳು ನಮ್ಮದು ಕೇಂದ್ರ ಸರ್ಕಾರದ ಕಾಮಗಾರಿ, ನಾವು ರಾಜ್ಯ ಸರ್ಕಾರದ ಸಚಿವರಿಗೆ ಯಾಕೆ ಉತ್ತರಿಸಬೇಕು ಎಂಬ ಉಡಾಪೆಯನ್ನು ತೋರಿಸುತ್ತಿದ್ದಾರೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಹೆದ್ದಾರಿ ಪ್ರಾಧಿಕಾರ ಮತ್ತು IRB ಕಂಪನಿಯ ಉಡಾಪೆಯ ತಿಕ್ಕಲುತನಕ್ಕೆ ಇಂದು ಜಿಲ್ಲೆಯ ಜನರು ಜೀವ ಕೈಯಲ್ಲಿ ಹಿಡಿದು ಬದುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಉದಾಹರಣೆ, ತಾಲೂಕಿನ ಕೋಟೇಶ್ವರ ನಗರದ ಸ್ಥಳೀಯರು ಕ್ಷಣ ಕ್ಷಣಕ್ಕೂ ಭಯದಿಂದ ಬದುಕುವುದು ನಾವು ಇಲ್ಲಿ ನೋಡಬಹುದಾಗಿದೆ. ಇನ್ನು ಇಲ್ಲಿ ಬಹುಮಹಡಿ ಕಟ್ಟಡ ಕಟ್ಟುವ ಅವಕಾಶವನ್ನು ಭಟ್ಕಳ ಪುರಸಭೆ ನೀಡಿದ್ದಾದರೂ ಹೇಗೆ? ಈಗಾಗಲೇ ಸ್ಥಳೀಯ ಸಾರ್ವಜನಿಕರು ಈ ಕಟ್ಟಡದ ಬಗ್ಗೆ ಪುರಸಭೆ ಮುಂದೆ ವಿರೋಧ ವ್ಯಕ್ತಪಡಿಸಿರುವುದನ್ನು ನಮ್ಮ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಹಾಗಾದರೆ ಪುರಸಭೆ ಮಾಡುತ್ತಿರುವುದಾದರೂ ಏನು? ಒಂದು ವೇಳೆ ಇಲ್ಲಿ ಅಮಾಯಕರ ಜೀವಹಾನಿಯಾದರೆ ಯಾರು ಹೊಣೆ? ಕೇವಲ ಡಬಲ್ ಟ್ಯಾಕ್ಸ್ ಹಾಕಿದರೆ ಪುರಸಭೆ ಕರ್ತವ್ಯ ಮುಗಿದು ಹೋಗುತ್ತದೆಯೇ? ಅಥವಾ ಪುರಸಭೆ ತಾನು ಮಾಡಿದ್ದೇ ಆಡಳಿತ ಎಂದು ತಿಳಿದುಕೊಂಡಿದೆಯೇ ಎನ್ನುವುದು ಸಾರ್ವಜನಿಕರ ಆಕ್ರೋಶದ ಪ್ರಶ್ನೆಯಾಗಿದೆ. ತಾಲೂಕಿನ ಕೋಟೇಶ್ವರ ನಿವಾಸಿಗಳ ಮರುಕದ ಪರಿಸ್ಥಿತಿಯನ್ನರಿತ ತಾಲೂಕಾ ತಹಶೀಲ್ದಾರ್ ನಾಗರಾಜ್ ನಾಯ್ಕಡ್ ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಕ್ರಮದ ಭರವಸೆಯನ್ನು ನೀಡಿದ್ದಾರೆ.
ಒಂದು ಹೇಳ್ಕೊಂಡು ಹೋಗ್ಬಿಟ್ಟ ಸರ್, ನಾವು ಸಿಗ್ಲಿಲ್ಲ ಆ ಟೈಮ್ದಲ್ಲಿ. ಇದ್ರಲ್ಲ ಸರ್, ದೇವಸ್ಥಾನ ಕೊಟ್ಟಿದ್ದಾರೆ ಸರ್. ನಾನು ಅದೇ ಹೇಳಿದೆ, ದೇವಸ್ಥಾನ ಕೊಟ್ಟದ್ದು ನಾವು ಇಲ್ಲಿ ಗರ್ಭಗುಡಿ ಇಲ್ಲಿ ಮಾಡಿದ್ರು ಸರ್. ಇದು ಕೊಚ್ಚಿಗೆ ಹೋಗಿದೆ ಸರ್. ಭಾರಿ ಲುಕ್ಸಾನ ಇದೆ ಸರ್. ನೋಡಿ ಸರ್, ಬಾವಿ ಎಲ್ಲ ಗಿಡ ಹಾಕಿದ್ದಾರೆ ಸರ್.
ಕಂಬ, ಕರೆಂಟ್ ಕಂಬ.
ಗಿಡ ಅಲ್ಲ, ಆ ಥರ ಕಂಬ ಬರ್ತದೆ.
ಆಯ್ತು, ಅವ್ರಿಗೆ
ನೋಡಿ ಸರ್, ನೀವೇ ನೋಡಿದ್ರಲ್ಲ ಸರ್, ಯಾವ ರೀತಿ ಆಗಿದೆ ಸರ್, ನಮ್ಗೆ ಅದೇ ಬೇಜಾರಾಗುತ್ತೆ ಸರ್.
ಕಂಪ್ಲೇಂಟ್ ಮಾಡೋದು ನೀವು ನಮ್ಮ ಆಫೀಸಿಗೆ ಕಂಪ್ಲೇಂಟ್
ಅದೇ ಮ್ಯಾಲ್ಗಡೆ ಸಾಲಿ ಇದೆ ಕೆಳಗಡೆ.
ಸದ್ಯ ಕೊಟ್ಟು ಬಂದಿದೆ.
ಯಾವಾಗ ಯಾರ ಹತ್ರ ಭೇಟಿ ಆಗಿದ್ರೆ ನಾವು ಎಷ್ಟೊತ್ತಿಗೆ ಬರ್ತೇವೆ. ಆದ್ರೂ ನಾವು ರಸ್ತೆ ಮೇಲೆ ಹೋಗ್ತಾ ಬರ್ತಾ ಗಮನಿಸಿ RI ಅವರಿಗೆ ಅವ ಯಾರು ಏನು ಅವನಿಗೆ ನೋಟಿಸ್ ಕೊಟ್ಟು ಅವನಿಗೆ ಕರ್ಸಂದ್ರೆ ನೋಟಿಸ್ ಕೊಟ್ಟಾಗ ನೋಟಿಸ್ ಕೊಟ್ಟಾಗಿದೆ, ಅವ್ನು ಬರಲಿಲ್ಲ.
ಇದು last AC ಆಫೀಸ್ಗೆ ಒಂದು ಮನವಿ ಕೊಡಿ ಸರ್, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ ಸರ್.
ನಾನು ಮತ್ತೆ ಈಗ ಒಂದು ವಾರ ಹಿಂದೆ ಹೇಳ್ದಲ್ಲ, ಅವನಿಗೆ ಕ್ಯಾನ್ಸಲ್ ಸ್ಟಾಪ್ ಮಾಡಿಸಿ ಆ ಪೇಪರ್ಸ್ ಎಲ್ಲ ತಗೊಂಡು ಬರ್ಲಿಕ್ಕೆ ಹೇಳಿದೆ ಅವರಿಗೆ.
ಆಯ್ತು ಸರ್,
ಹಾಂ, ಅವನಿಗೆ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಪರ್ಮಿಷನ್ ಕೊಟ್ಟಿದ್ದಾರೆ ಏನೂ ಗೊತ್ತಿಲ್ಲ ನಾನು.
ಆಯ್ತು ಸರ್. ಅದೇ ಸರ್, ನೋಡಿ ನೀವು ನೋಡಿದ್ರಲ್ಲ.
ಆದರೆ ನಿಮ್ಮದು ಅರ್ಜಿ ನಮ್ಮ ಕಡೆ ಬರಲಿಲ್ಲ. ಈಗ ಹಿಂಗೆ ಹಿಂಗೆ ಆಗ್ತಾ ಇದೆ, ಈ ರೀತಿ ತೊಂದರೆ ಆಗ್ತದೆ, ಶಾಲೆ ತೊಂದರೆ ಆಗ್ತದೆ ಅನ್ನೋದ್ ಬಗ್ಗೆ ಬರಲಿಲ್ಲ.
ಇಲ್ಲ ಸರ್, ಸಾಲಿದವ್ರು ಕರ್ಸಿಲ್ಲ ಸರ್.
ಹ್ಞೂ, ಯಾರು ಹೆಡ್ ಮಾಸ್ಟರ್
ಲಾಸ್ಟ್ ಟೈಮ್ ಬಂದಿರ ಅಂದ್ರೆ ನಾವಿಲ್ಲ ಇದ್ದು ಸಾಲಿದ ಟೀಚರ್ ಹತ್ರ ಕೇಳ್ಕೊಡಿ ಏನು ಹೇಳ್ತಾರೆ, ಇಲ್ಲ ತಹಸೀಲ್ದಾರ್ ಆಫೀಸ್ದವರೆಲ್ಲ ಬಂದು ನೋಡ್ಕೊ ಹೋಗಿದ್ರು ಅಂತ ಹೇಳಿದ್ರು ಅಷ್ಟೇ, ಮತ್ತೆ ಎಂತ ಹೇಳಿಲ್ಲ ಸರ್.
ಏನು ಯಾರು? ಹಾಂ, ಅಲ್ಲ, ಇವರು ತಹಸೀಲ್ದಾರ್ ಆಫೀಸಿಂದ RI ಬಂದಿದ್ರು, RI ಬಂದು ನೋಡಿ ಅವನೇನು
ನೋಡ್ಕೊ ಹೋಗಿದ್ರು ಅಂತ ಹೇಳಿದ್ರು ಸರ್. ನಾವು ಕಡೆ ಅದ್ರ ಸಲುವಾಗಿ ನಾವು ಆ ಕಡೆ ಬರ್ಲಿ ಬಂದ್ವಿ, ಅವ್ರು ವಿಚಾರಿಸಿದ್ರಲ್ಲ ಅಲ್ಲ ಏರಿಯಾದವರು ಹಾಗೆ ಸರ್,
ಆಯ್ತು ಆಯ್ತು, ನೋಟಿಸ್ ಕೊಟ್ಟಿದ್ದಾರೆ ಚಂದ್ರ ಸರ್.
ಅವರಿಗೆ ಓನರ್ದವ್ರಿಗೆ ಒಂದು ಸ್ವಲ್ಪ ಕರಿಬೇಕಾಗಿತ್ತಂತೆ ಅಲ್ಲಿ ಜಾಗ.
ಯಾವುದು ಮನಿನೂ ಕೊಡ್ಲಿಲ್ಲ, ಎಲ್ಲ ಕ್ವಾರ್ಟರ್ಸ್ದಾಗೆ ಉಳ್ಕೊಂಡಾರ ಸರ್. ಭಾರಿ ಇದಾಗ್ತದೆ, ಒಂದು ಕ್ವಾರ್ಟರ್ಸ್ ಯಾವುದು ಕಟ್ಟಿರ್ತಿಲ್ಲ
ಸರ್, ಬೆಳಗ್ಗೆ 6 ಗಂಟೆ ಡ್ಯೂಟಿ ಹೋಗೋದು ಸರ್.
ಇಲ್ಲಿ ಯಾರಿಗೂ ಸರಿ ಮನೆ ಇಲ್ಲ
ನಾವು ಎದ್ದ ತಕ್ಷಣ
ತೊಂದರೆ ಗೊತ್ತಾಯ್ತು.
ಸರ್, ಯಾರಿಗೂ
ಹೋಗಕ್ಕೆ ಆಗೋಲ್ಲ ಸರ್ ನಮಗೆ.
ನಮ್ಗೆ ಕೇಳಲಿಕ್ಕೂ ಆಗೋದಿಲ್ಲ.
ಫೋನ್ ರಿಸೀವ್ ಮಾಡ್ತಿಲ್ಲ ಯಾರಲ್ಲಿ ಅವನ ಮನೆ, ಅವನ ಹೆಸರು ಎಂತದಂತ
ಒಬ್ರಿಗೂ ಕರೆಕ್ಟಾಗಿ ಮನೆ ಇಲ್ಲ, ಎಂತ ಇಲ್ಲ ಸರ್.
ಬಾಲವಾಡಿ ಶಾಲೆ ಸ್ಯಾಂಕ್ಷನ್ ಆಗಿದೆ ಸರ್, ಬಾಲವಾಡಿ ಶಾಲೆ ಸ್ಯಾಂಕ್ಷನ್ ಆಗಿದೆ, ಜಾಗ ಇಲ್ಲ ಸರ್ ಕಟ್ಟಲಿಕ್ಕೆ, ಮಕ್ಕಳಿಗೆ ನಿಲ್ಸಿಟ್ಟಿದ್ದಾರೆ.
ಅರೆ ಸರ್, ಫೋನ್ ನಂಬರ್ ಸೆಂಡ್ ಮಾಡಿದಾರೆ ಸರ್.
ಈಗ ಇವ್ರ ಹತ್ರ ಮಾತಾಡಿ ಇವ್ರು ಕೊಡ್ತಂದು ಹೇಳಿದ್ರೆ, ಇವ್ರು ಶಾಲೆ ಒಂದು ತಾತ್ಕಾಲಿಕ ತೆಗ್ದು ಕೊಡ್ತಂದ್ರೆ ಕನ್ನಡ ಶಾಲಿದವ್ರು ಬಾಲವಾಡಿ ಶಾಲೆ ನಡೆಸ್ಲಿಕ್ಕೆ, ಬಾಲವಾಡಿ ಶಾಲೆ ಕಟ್ಲಿಕ್ಕೆ ಜಾಗ ಇಲ್ಲ, ಆ ಗತಿಯಾಗಿದೆ ನಮ್ಗೆ ಭಾರಿ ಕಷ್ಟ ಆಗ್ತಿದೆ.
ಯಾರು?
ಎಷ್ಟು 50-60 ವರ್ಷದಿಂದ ಇಲ್ಲಿ ಉಳ್ಕೊಂಡು ಈಗ ನಾವು ಉಳ್ಲಿಕ್ಕೆ ಜಾಗ ಇಲ್ಲದೆ ಇದೆ. ಈ ಥರ ಓಡ್ಸಾಕು ಪ್ಲ್ಯಾನು ಅಂತೂ ಗೊತ್ತಿಲ್ಲ, ಆ ಕಡೆ ಈ ಕಡೆ ಎಲ್ಲ ಗುಡ್ಡಿ ಎಲ್ಲ ಕಳೆದು ಭಾರಿ ಅನ್ಯಾಯ ನಡೀತಿದೆ. ದಯವಿಟ್ಟು ನೀವು ಸರ್ ನಮ್ಗೆ ಸಹಕಾರ ಮಾಡಿ ಉಪಕಾರ ಮಾಡಿಕೊಡಿ ಸರ್. ಗೌರ್ಮೆಂಟ್ ಲೆವೆಲಿಂದ ಏನಾರು ನಮ್ಗೆ ಪರಿಹಾರ ಸಿಕ್ಕೋಂಗೆ ಏನಾರು ಮಾಡಿಕೊಡಿ ಸರ್. ಇಲ್ಲ ಬೇರೆ ಕಡೆ ಸ್ಥಳಾಂತರ ಮಾಡೋಕೆ ಜಾಗ ಒಂದು ಇದು ಮಾಡಿಕೊಡಿ ಸರ್, ಭಾರಿ ಕಷ್ಟ ಆಗ್ತಿದೆ.
ನಮ್ಗೇನು ಆಗ್ತಿಲ್ಲ ಇಲ್ಲಿ, ಒಬ್ಬರಿಗೂ ಕರೆಕ್ಟಾಗಿ ಮನೆ ಇಲ್ಲ ಸರ್ ಇಲ್ಲಿ ಎಲ್ಲ ಇದ್ದವ್ರಿಗೆ.
ಯಾರಿಗಿಲ್ಲ ಸರ್ ಮನೆ, ಎಲ್ಲ ಕ್ವಾರ್ಟರ್ಸ್ ಇಟ್ಕೊಂಡಾರ.
ಮನೆ ಗಿನಿ ಎಂತ ಇಲ್ಲ ಕ್ವಾರ್ಟರ್.
ಈಗ ಮತ್ತೆ ಮಣ್ಣು ಕೂತಿದ್ದಾರೆ.
ಸರ್, ಅಲ್ಲಿ 3 ಗುಂಟೆ ಜಾಗ ಅಂತ ಹೇಳ್ತಾರೆ.
ಅದೇ 3 ಗುಂಟೆ ಜಾಗದೊಳಗೆ ಮಾಡೋದು.
3 ಗುಂಟೆ ಇಲ್ಲ ಸರ್, ಅಲ್ಲಿ 3 ಗುಂಟೆ ಇಲ್ಲ.
ಜಾಸ್ತಿ ಇದೆ, ಜಾಸ್ತಿ ಇರ್ಬೋದು, ಹೌದು ಜಾಸ್ತಿ ಇರ್ಬೋದು.
ಬಿಲ್ಡಿಂಗ್ ಎಷ್ಟು ಎಷ್ಟು ದೊಡ್ಡದಿದೆ ನೋಡಿ. ಯಾವುದಾದ್ರು ಬಡವ್ರ ಮನೆಯಲ್ಲಿ ಏನಾದರೂ ಮನೆ ಕಟ್ಟರೆ ಅವ್ರು ಬಂದು ಧೂಳು ಹಾಕ್ತಾರೆ, ನೀವು ಮಾಡಬೇಡಿಯಪ್ಪ, ಇದು ಸರ್ಕಾರಿ ಇದು.
ಬಂದು ಇದು ಮಾಡ್ತಾರೆ.
ಈಗ ಯಾಕೆ ಮಾತಾಡೋದಿಲ್ಲ ಸರ್ ಇಲ್ಲಿ?
ಇದೇ ಈಗ ಚೀಫ್ ಆಫೀಸರ್ ನಾನು ಮಾತಾಡಿದೆ, ಚೀಫ್ ಆಫೀಸರ್ಗೆ ಮಾತಾಡಿದೆ, ಅವ್ರೇನೋ ಪರ್ಮಿಷನ್ ಕೊಟ್ಟಿದ್ದಾನೆ, ಕ್ಯಾನ್ಸಲ್ ಮಾಡ್ಲಿಕ್ಕೆ ಹಾಕಿ.
ಯಾಕಂದ್ರೆ ಪಾಪ ಇವ್ರಿಗೆ ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಹೇಳಿ.
ನಿಮ್ಮ ಹತ್ರ ಅರ್ಜಿ ತಗೊಂಡು ಸ್ವಲ್ಪ ಸ್ವಲ್ಪ ಕೊಡ್ಬೋದಿತ್ತು, 1 ಗುಂಟೆ 8 ಹಿಂಗೆ ಮಾಡ್ಕೊಡ್ಬೋದಿತ್ತು.
ಲಾಸ್ಟ್ ಟೈಮ್ ಸರ್ DC
ಈಗ ಅದು ಗಾಂವ್ಟಣ ಆಗಿದ್ದಕ್ಕಾಗಿ ಗಾಂವ್ಟಣ ಅಲ್ಲಿ ಈಗ ಒಂದು 10 ವರ್ಷದಿಂದನೇ ಪಂಚಾಯತಿಗೆ ಮತ್ತೆ ಪುರಸಭೆಗೆ ವರ್ಗಾವಣೆ ಆಗಿದೆ. ಈಗ ನೀವು ಚೀಫ್ ಆಫೀಸರ್ ಕೊಡ್ಲಿಕ್ಕೆ ಅವಕಾಶ ಇದೆ, ಮನೆ ಕಟ್ಕೊಳ್ಳೋಕ್ಕಾಗಿ ಮಾಡಿದ್ದು ಗಾಂವ್ಟಣ ಅದು. ಈಗ ನಮ್ಮ ಕಂದಾಯ ಇಲಾಖೆಗಾಗಿದ್ರೆ ನಾವು ನಿಮ್ಮ ಹತ್ರ ಅರ್ಜಿ ತಗೊಂಡು ನಾವು ಏನಾದ್ರು ಮಾಡ್ಕೊಡೋಕೆ ಬರ್ತಿತ್ತು. ಈಗ 94 ಸಿದಲ್ಲೆಲ್ಲ ಅರ್ಜಿ ಹಿಂದೆ ಹಾಕಿದ್ದಾರೆ, ಮುಂದಾರು ಬಂದಾಗ ಹಾಕ್ಲಿಕ್ಕೆ ಗಾಂವ್ಟಣ ನಾವು ಅರ್ಜಿ ತಗೊಳಂಗಿಲ್ಲ, ಅದಕ್ಕಾಗಿ ನಿಮ್ಗೆ ಕೇಳಿದೆ.
ನಮ್ದು ಸರ್ ಪ್ರತಿ ವರ್ಷ ಸರ್ ಅದೇ ಥರ ಆಗ್ತದೆ ಸರ್.
ಹಾಂ,
ನಾವು ಲಾಸ್ಟ್ ಟೈಮ್ ನಮ್ಗೆ DC ಅವ್ರು ಮಂಜೂರಿ ಮಾಡಿದ್ರು, ಎಲ್ಲರಿಗೂ ಹಂಚ್ಕೊಡ್ಬೇಕಂತ ಮುನ್ಸಿಪಾಲ್ಟಿ ಮಂಜೂರಿ ಮಾಡಿದ್ರು, ಯಾರಿಗೂ ಹಂಚಲಿಲ್ಲ ಸರ್
ಮಂಜೂರಿ ಮಾಡ್ಯಾರ.
ಇದಕ್ಕೆ ಐದು
ಮುನ್ಸಿಪಾಲ್ಟಿ ಅವರು.
ಆಯ್ತು, ನೀವು ಅಲ್ಲೇ ಉಳ್ಕೊಳ್ಳಿ, ಬಿಡಬೇಡಿ. ಈಗ ಚೀಫ್ ಆಫೀಸರ್ಗೆ ಹೇಳಿ ಎಲ್ಲ ಒತ್ತಡ ಹಾಕಿ, ಮಂತ್ರಿಗಳಿಗೆ ಹೇಳಿ, ನೀವು ಏನು ಎಷ್ಟು ವರ್ಷ ನಿಮ್ಮ ತಂದೆ ಕಾಲದಿಂದ
ದೇವಸ್ಥಾನ ಇದಾ?
ಹೌದು ಸರ್, ಇಲ್ಲಂದ್ರೆ ಕಾಲದಿಂದ ಇಲ್ಲೇ ಇದೆಯಲ್ಲ ಸರ್ ಕೊಡಿ.
ಉಳಿದಿರೋದು ಅದೇ ಜಾಗ ನಮ್ಗೆ ಅಲ್ಲೇ ಕೊಡಿ ಅಂತ ಹೇಳಿ.
ಒಟ್ಟಾರೆ ಈ ಐಆರ್ಬಿ ಕಂಪನಿ ಹಾಗೂ ಖಾಸಗಿಯೋರ್ವನ ದಬ್ಬಾಳಿಕೆಗೆ ಬಡ ಅಮಾಯಕ ಕೋಟೇಶ್ವರ ನಗರ ನಿವಾಸಿಗಳು ಕಣ್ಣೀರಿನಲ್ಲಿ ಕೈತೊಳೆಯುವಂತಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. Karaavali Samaachaara news bureau.